ತಾಯಿಲ್ ನಾವೊಂದೆರಡು ಹಿಡ್ಕೋತೀನಿ ತಾಯಿಲ್ ಸುಮ್ಮನೆ.
ಇದು ಆಡಿಯೋ ಬರಲ್ಲ ಏನಿಲ್ಲ, ಇದನ್ನ ಹಿಡ್ಕೊಂಡು ಕುಂತೀನಿ. ಇದು
ಹಾ,
ಸರ್, ಈಗ ತಿರುಪತಿ ಸಾಕಷ್ಟು ವಿವಾಹ ಏ ಬಿಡ್ಬೇಡ.
ಒಂದೈತು ಇಲ್ಲ ಇಲ್ಲ ಮತ್ತೆ ನಾ ಹೇಳ್ತೇನೆ. ಹಾಂ ಸರ್, ಇವತ್ತು ಡೆಲ್ಲಿಯಿಂದ ಬೆಳಿಗ್ಗೆ ನಾನು ಬಂದ ತಕ್ಷಣ ಸ್ವಚ್ಛತಾ ಹಿ ಸೇವಾ ಏನು ಪ್ರಧಾನಮಂತ್ರಿಗಳು ಈಗ ಕರೆ ಕೊಟ್ಟು ಹತ್ತು ವರ್ಷ ಆಗಿದೆ. ಹತ್ತನೇ ವರ್ಷದ ಒಂದು ಆಚರಣೆ ಇದು ಸ್ವಚ್ಛ ಭಾರತದ್ದು. ಅನೇಕ ಶಹರಗಳಲ್ಲಿ, ಹಳ್ಳಿಗಳಲ್ಲಿ ಇವತ್ತಿಗೂ ಸ್ವಚ್ಛ ಭಾರತ ಬಹಳ ದೊಡ್ಡ ಪ್ರಮಾಣದಲ್ಲಿ ಚೆನ್ನಾಗಿ ನಡೀತಾ ಇದೆ. ಸೂರತ್ದಂತಹ ಸಿಟಿ ಇವತ್ತು ದೇಶದ ಅತ್ಯಂತ ಸ್ವಚ್ಛ ನಗರವಾಗಿ ಇಂದೂರಿನಂತಹ ಸಿಟಿ ಆಗ್ತಾ ಇದೆ. ನಮ್ಮಲ್ಲಿ ಕೂಡ ಆ ರೀತಿ ಆಗಬೇಕು. ಆ ಹಿನ್ನೆಲೆ ಒಳಗ ನಾನು ಇಲ್ಲಿನ ಎಲ್ಲ ನಾಗರಿಕರಿಗೂ ವಿನಂತಿಯನ್ನ ಮಾಡ್ತೀನಿ, ನೀವು ಕೂಡ ನಿಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿರ್ರಿ, ಸ್ವಚ್ಛತೆಯಲ್ಲಿ ಭಾಗವಹಿಸ್ರಿ. ಮತ್ತು ಮಹಾನಗರ ಪಾಲಿಕೆಗೆ ನಾನು ಹೇಳಿದ್ದನ್ನು ನೀವು ಕೇಳಿದ್ದೀರಿ, ಅವರಿಗೆ ಸಂಬಳ ಕೊಡ್ತಾ ಇಲ್ಲ ಪೌರ ಕಾರ್ಮಿಕರಿಗೆ. ಇದು ಅತ್ಯಂತ ದುರ್ದೈವದ ಸಂಗತಿ. ಅವರಿಗೆ ಬೆಳಿಗ್ಗೆ ಉಪಹಾರ ಕೊಡಬೇಕು ಅಂತ ಇವರ ನಿಯಮ ಮಾಡಿಕೊಂಡಿದ್ದಾರೆ, ಆ ಉಪಹಾರ ಕೊಡ್ತಾ ಇಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರ ಮಹಾನಗರ ಪಾಲಿಕೆಗೆ ಕೊಡಬೇಕಾದಂಥ ಯಾವುದೇ ದುಡ್ಡನ್ನು ಕೊಡದೇ ಇರುವ ಪರಿಣಾಮವಾಗಿ ಈ ಸ್ಥಿತಿ ನಿರ್ಮಾಣ ಆಗಿದೆ. ಏನು ಬರ್ತಾ ಇರೋದು ಇವತ್ತಿಗೇನು ವೆಹಿಕಲ್ ಖರೀದಿ ಮಾಡಿ ನಾವು ಬಿಟ್ಟಿವಲ್ಲ, ಇದು ಹಂಡ್ರೆಡ್ ಪರ್ಸೆಂಟ್ ಭಾರತ ಸರ್ಕಾರದ. ನಾವು ಚಾರ್ಕೋಲ್ ಪ್ರಾಜೆಕ್ಟ್ ಏನು ಮಾಡ್ತಾ ಇದ್ದೀವಿ, ಕಸವನ್ನು ಅದನ್ನು ಟ್ರೀಟ್ಮೆಂಟ್ ಮಾಡುವಂಥದ್ದು, ಅದಕ್ಕೆ ನೂರ ಹತ್ತು ಕೋಟಿ ರೂಪಾಯಿ ನೂರ ಮೂವತ್ತು ಕೋಟಿ ರೂಪಾಯಿಯನ್ನ ಒಂದು ಒಂದು ಕಂಪನಿಯಿಂದ, ಎನ್ ಟಿ ಪಿ ಸಿ ಕಂಪನಿಯಿಂದ ಕೊಡಿಸೆ ನಾನು. ಭಾರತ ಸರ್ಕಾರದ ನನ್ನ ಇಲಾಖೆಯಲ್ಲಿ ಆವಾಗ ಬರ್ತಾ ಇದ್ದಂಥ ಅಡಿಯ ಕಂಪನಿಯಿಂದ ಕೊಡಿಸಿದ್ದೇನೆ. ಇನ್ನೊಂದು ಮೂವತ್ತೊಂದು ಸರಿ ಸುಮಾರು ಮೂವತ್ತೊಂದು ಕೋಟಿ ರೂಪಾಯಿ ಲೆಗಸಿ ವೇಸ್ಟ್, ಅಲ್ಲಲ್ಲೇ ಏನು ಗುಡ್ಡಗಳು ಕಾಣ್ತಾವಲ್ಲ ಆ ಲೆಗಸಿ ವೇಸ್ಟ್ ಕ್ಲಿಯರ್ ಮಾಡ್ಲಿಕ್ಕೆ ಕೊಟ್ಟಿದ್ದೀವಿ. ರಾಜ್ಯ ಸರ್ಕಾರ ದಿವಾಳಿ ಎದ್ದಿದೆ. ಹಾಗಾಗಿ ಮಹಾನಗರ ಪಾಲಿಕೆ ನೌಕರದಾರರಿಗೆ ಪಗಾರ ಕೊಡಲಿಕ್ಕೆ ಅವರ ಹತ್ರ ದುಡ್ಡು ಇರಲಾರ್ದಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಇದು ಅತ್ಯಂತ ಶೋಚನೀಯವಾದಂಥ ಸಂಗತಿ. ಆದ್ದರಿಂದ ನಾವು ಸ್ಪಷ್ಟವಾಗಿ ಹೇಳಿದ್ವಿ, ಮೊದಲೇ ಆದ್ಯತೆ ಈ ಬಡವರು, ಮಹಾ ಪೌರ ಕಾರ್ಮಿಕರು ಮತ್ತು ಡಿ ದರ್ಜೆ ಗ್ರೂಪದವರಿಗೆ ಮೊದಲು ಸ್ಯಾಲ್ರಿ ಕೊಡಬೇಕು ಅನ್ನುವಂಥದ್ದನ್ನು ಹೇಳಿದ್ದೇವೆ. ಮತ್ತು ಈ ಸ್ವಚ್ಛ ಭಾರತದಲ್ಲಿ ಅನೇಕ ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರು ಕೂಡ, ನನಗೀಗ ಹೇಳಿದರು ಬಾಕಿಯವರು ಮಾಡ್ತಾ ಇರ್ಬೋದು. ವಾರ್ಡ್ ನಂಬರ್ ನಲವತ್ತರಲ್ಲಿ ಉಮಾ ಮುಕುಂದ್ ಅವರು, ಆ ರೀತಿ ಅನೇಕರು ಮಾಡ್ತಾ ಇದ್ದಾರೆ. ಆ ರೀತಿ ಎಲ್ಲರೂ ಮಾಡಬೇಕಂತ ನಾನು ವಿನಂತಿಯನ್ನು ಮಾಡ್ತೇನೆ.
ಸರ್, ಈಗ ತಿರುಪತಿ ಸಾಕಷ್ಟು
ಎರಡನೇದಾಗಿ ಹೇಳ್ತೇನೆ ಹೇಳ್ತೇನೆ ಎರಡನೇದಾಗಿ ತಾಯಿಯ ಹೆಸರಿನಲ್ಲಿ ಒಂದು ಗಿಡ ಅನ್ನುವಂಥ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಯಾಕಂದರೆ ಒಟ್ಟಾರೆ ಹಸಿರೀಕರಣ ದೇಶದಲ್ಲಿ ಕಮ್ಮಿ ಆಗಿದೆ. ಅದರಿಂದ global warming, C O two emission ಇದೆಲ್ಲ ಭಾಳ ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಆಗಿದೆ. ಹಾಗಾಗಿ ಭಾರತ ಇವತ್ತು ರಿನ್ಯೂಯಬಲ್ ಎನರ್ಜಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೆಜ್ಜೆಯನ್ನು ಇಟ್ಟಿದೆ. ಮೂವತ್ತೆರಡೂವರೆ ಲಕ್ಷ ಕೋಟಿ ರೂಪಾಯಿದಷ್ಟು ಹೂಡಿಕೆ ಆಶ್ವಾಸನೆ ನಮ್ಗೆ ಬಂದಿದೆ. ಇದೆಲ್ಲ ನಾನು ಗಾಂಧಿನಗರದಲ್ಲಿ ಮೂರು ದಿವಸ ಇದರ ಬಗ್ಗೆ ಸಮಗ್ರವಾದಂಥ ಒಂದು ಇನ್ವೆಸ್ಟರ್ ಮೀಟ್ ಎಲ್ಲ ಆಗಿದೆ. ಅದರಲ್ಲಿ ಹೇಳಿದ್ದೀನಿ ಹೆಚ್ಚು ಮಾಹಿತಿ. ಇದೆಲ್ಲ ಉದ್ದೇಶ ಏನು ಅಂತಂದ್ರೆ ಈ ಭೂಮಂಡಲವನ್ನು ಮತ್ತು ಭಾರತವನ್ನು ಸುರಕ್ಷಿತವಾಗಿಡಬೇಕಂತ ಪ್ರಧಾನಮಂತ್ರಿಗಳು ಕರೆ ಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲರೂ ನಿಮ್ಮ ತಾಯಿಯ ಹೆಸರಿನಲ್ಲಿ ಒಂದು ಗಿಡವನ್ನು ಹಚ್ಚಿ ಆ ಗಿಡವನ್ನು ಅದು ದೊಡ್ಡದಾಗೋ ತನಕ, ಇಲ್ಲಿ ಏನು ಗಿಡ ಕಾಣ್ತದಲ್ಲ ಈ ರೀತಿ ಆಗೋ ತನಕ ಎಲ್ಲರೂ ಅದನ್ನು ಸಂರಕ್ಷಣೆ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತೇನೆ. ಇನ್ನು ಮೂರನೇದಾಗಿ ತಿರುಪತಿಯ ಪ್ರಸಾದದ ವಿಷಯದಲ್ಲಿ ಲಡ್ಡು ಅಂತ ಏನು ಕರೀತಾರೆ, ಈ ತಿರುಪತಿಯ ಲಡ್ಡು ವಿಷಯದಲ್ಲಿ ಬಹಳ ಗಂಭೀರವಾದಂಥ ಒಂದು ಆರೋಪ ಕೇಳಿಬಂದಿದೆ. ಅಲ್ಲಿ ಹಿಂದಿನ ಸರ್ಕಾರ ಮೊದಲು ನಂದಿನಿ ಕಡೆಯಿಂದ ತುಪ್ಪವನ್ನು ತೆಗೆದುಕೊಳ್ತಾ ಇದ್ರು. ಆ ನಂದಿನಿ ತುಪ್ಪವನ್ನು ಬಂದ್ ಮಾಡಿ ಬೇರೆ ಬೇರೆ ಎಲ್ಲೇ ಕೂಡ ಕೊಟ್ಟು, ಅದಾದ ನಂತರ ಈ ರೀತಿ ಅದಾದ ನಂತರ ಯಾವಾಗ ನಂದಿನಿಯ ಒಂದು ತುಪ್ಪವನ್ನು, ನಂದಿನಿಯ ವಸ್ತುಗಳನ್ನು ಖರೀದಿ ಮಾಡೋದು ಬಂದ್ ಮಾಡಿದರು, ಅದಾದ ನಂತರದ ಈ ಘಟನೆಗಳು ನಡೆದಾವೆ ಅನ್ನುವಂಥದ್ದು ಒಂದು ಗಂಭೀರವಾದಂಥ ಆರೋಪ ಕೇಳಿಬಂದಿದೆ. ಮತ್ತು ಇದಕ್ಕೆ ಸಂಬಂಧಿಸಿದಂತೆ ಲ್ಯಾಬ್ ರಿಪೋರ್ಟನ್ನು ಅಲ್ಲಿನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಚಂದ್ರಬಾಬು ನಾಯ್ಡು ಅವರು ಬಿಡುಗಡೆ ಮಾಡಿದ್ದಾರೆ. ಚಂದ್ರಬಾಬು ನಾಯ್ಡು ಅವರು ದೇಶದ ಒಬ್ಬ ಅತ್ಯಂತ ಪ್ರಮುಖ ರಾಜಕಾರಣಿ ಮತ್ತು ಒಬ್ಬ ಒಳ್ಳೆಯ ಆಡಳಿತಗಾರ. ಅವರು ಹೇಳಿದ್ದಾರೆ ಅಂದರೆ ಇದು ಅತ್ಯಂತ ತಥ್ಯ ಇರಲೇಬೇಕು. ಅದನ್ನು ಇದರ ಲ್ಯಾಬ್ ರಿಪೋರ್ಟೇ ಬಂದಿರುವುದರಿಂದ ಇದರ ಸಮಗ್ರವಾದಂಥ ತನಿಖೆ ಆಗಬೇಕು. ಯಾರು ತಪ್ಪು ಮಾಡಿದ್ದಾರೆ ಅವರನ್ನು ಶಿಕ್ಷಿಸಬೇಕು ಮತ್ತು ಅದರ ಜೊತೆಯಲ್ಲಿ ಈ ರೀತಿಯಾದಂಥ ಹಿಂದೂ ವಿರೋಧಿ ಕೃತ್ಯವನ್ನು ಅಲ್ಲಿನ ಹಿಂದಿನ ಸರ್ಕಾರವೂ ಮಾಡಿದೆ ಅನ್ನುವಂಥ ಆರೋಪದ ಜೊತೆಗೆ ಕಾಂಗ್ರೆಸ್ಸು ಕೂಡ ಇಡೀ ದೇಶಾದ್ಯಂತ ಹಿಂದೂ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿದೆ. ಹಾಗಾಗಿ ಇದನ್ನು ಗಂಭೀರವಾಗಿ ನಾವು ಪರಿಗಣಿಸ್ತೇವೆ ಮತ್ತು ಇದನ್ನು ನಾವು ಒಂದು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು
ಸರ್, ಕರ್ನಾಟಕದ ದೇವಸ್ಥಾನದ ಪ್ರಸಾದನೂ ಚೆಕ್ ಮಾಡಿಸ್ಬೇಕು ಅಂತ ನೀವು ಒಂದು ಟ್ವೀಟ್ ಮಾಡಿದ್ರಿ ಸರ್. ಒಂದು ಪ್ರೆಸ್ ನೋಟ್ ರಿಲೀಸ್ ಆಗಿತ್ತು.
ಎಲ್ಲ ಎಲ್ಲ ಕಡೆನೂ ನಾವು ಸ್ವಚ್ಛತೆ ಮತ್ತು ಜನರ ಶ್ರದ್ಧೆಗೆ ಧಕ್ಕೆ ಬರಲಾರದಂತೆ ಕೆಲಸವನ್ನು ಮಾಡಬೇಕು. ಆ ಕಾರಣಕ್ಕಾಗಿ ಎಲ್ಲ ದೇವಸ್ಥಾನಗಳ ಪ್ರಸಾದವನ್ನು ಆ ದೇವಸ್ಥಾನ ಮಂಡಳಿ, ಅದರೊಳಗೆ ಸರ್ಕಾರ ಕೈ ಹಾಕಬೇಕಂತ ನಾನು ಹೇಳಿಲ್ಲ, ದೇವಸ್ಥಾನ ಮಂಡಳಿಯವರು ಕಾಲ ಕಾಲಕ್ಕೆ ಅದನ್ನು ಸರಿಯಾದಂಥ ವೆರಿಫಿಕೇಷನನ್ನು ಮಾಡಬೇಕು. ಒಂದು ದೇಶದ ಸಂಸ್ಕೃತಿಯ ಪ್ರಶ್ನೆ ಇದೆ, ದೇಶದ ಶ್ರದ್ಧೆಯ ಪ್ರಶ್ನೆ ಇದೆ, ಇಲ್ಲ ಕೋಟ್ಯಾಂತರ ಜನರ ಶ್ರದ್ಧೆಯ ಪ್ರಶ್ನೆ ಇದೆ. ಇನ್ನೊಂದು, ಈ ರೀತಿ ದ್ರೋಹ ಮಾಡೋದು ಎಲ್ದಿಗೂ ಸರಿಯಲ್ಲ.
ಸರ್, ಈಗ ಕರ್ನಾಟಕದಲ್ಲಿ ಪಾಲಿಟಿಕ್ಸ್ ಬೇರೆ ರೀತಿ ಆಗಿದೆ ಸರ್.
ಸರ್ಕಾರ ಇದನ್ನು ಮುಜ
ಬಿಜೆಪಿ ಅವ್ರ ಮೇಲೆ ಎಫ್ I R ಮಾಡ್ತಾರೆ.
ಕರ್ನಾಟಕದಲ್ಲಿ ಹಂಡ್ರೆಡ್ ಪರ್ಸೆಂಟ್ ವಿಂಡಿಕ್ಟಿವ್ ಪಾಲಿಟಿಕ್ಸ್ ನಡೆದಿದೆ, ದ್ವೇಷದ ರಾಜಕಾರಣ ನಡೆದೇ ನಡೆದಿದೆ. ಎಲ್ಲರನ್ನೂ ಸಹಿತ ಹುಡುಕಿ ಹುಡುಕಿ ಅವರ ಮೇಲೆ ಎಫ್ I R ಮಾಡುವಂಥದ್ದು ಏನು ನಡೀತಾ ಇದೆ. ಈಗ ಕುಮಾರಸ್ವಾಮಿಯವರು, ಕೃಷ್ಣ ಬೈರೇಗೌಡರು ಹೇಳಿದ್ದಕ್ಕೆ ಭಾಳ ವಿವರವಾಗಿ ಉತ್ತರ ಕೊಟ್ಟರ. ಆದರೆ ನಾನು ಒಂದು ಪ್ರಶ್ನೆ ಕೇಳ್ತೇನೆ. ಕುಮಾರಸ್ವಾಮಿ ಐ ಆರು ಏಳರಲ್ಲಿ ಮುಖ್ಯಮಂತ್ರಿ ಆಗಿದ್ದರು, ಆವಾಗ ಶುರುವಾಯಿತು. ಮುಂದೆ ಯಡಿಯೂರಪ್ಪನವರು ಸಹಿತ ಯಡಿಯೂರಪ್ಪನವರು ಸಹಿತ ಅದನ್ನು ಮಾಡಿದರು ಅನ್ನುವಂಥ ಆರೋಪ ಮಾಡಿದ್ರು ನೀವು. ಹದಿಮೂರನೇ ಇಸ್ವಿಯಿಂದ ಹತ್ತೊಂಬತ್ತನೇ ಇಸ್ವಿವರೆಗೆ ಕಾಂಗ್ರೆಸ್ಸಿನ ಸರ್ಕಾರ ಇತ್ತು. ಹತ್ತೊಂಬತ್ತರಿಂದ ಸರಿಸುಮಾರು ಇಪ್ಪತ್ತನೇ ಇಸ್ವಿ ಇಪ್ಪತ್ತರ ಅಂತ್ಯದವರೆಗೆ ನಿಮ್ಮದೇ ಸರ್ಕಾರ ಇತ್ತು. ಅಂದರೆ ಕುಮಾರಸ್ವಾಮಿ ನೀವು ಕರ್ಕೊಂಡೋಗಿ ಮುಖ್ಯಮಂತ್ರಿ ಮಾಡಿದ್ರಿ. ಯಾಕೆ ಮಾಡಿದ್ರಿ ಹಂಗಾರೆ? ಈಗ ನೆನಪಾಗ್ತಾ ಇದೆ ನಿಮಗೆ. ಪ್ರತಿಯೊಂದು ವಿಷಯದಲ್ಲಿಯೂ ಇವರು ತಾವು ಸಿಕ್ಕಾಕೊಂಡಿದ್ದಾರೆ, ಇವರು ಕಳ್ಳರು ಅಂತ ಜನಕ್ಕೆ ಗೊತ್ತಾದಾಗ ಬೇರೆದವರು ಕಳ್ಳರು ಅಂತ ಹೇಳುವಂಥ ಒಂದು ಪ್ರಯತ್ನ ಇದು. ಹಾಗಾಗಿ ಇದು ದ್ವೇಷದ ರಾಜಕಾರಣವೇ, ಇದರ ಬಗ್ಗೆ ಯಾವುದೇ ರೀತಿಯಾದಂಥ ಪ್ರಶ್ನೆ ಇಲ್ಲ. ಮತ್ತು ರಾಹುಲ್ ಗಾಂಧಿಯವರು ಈ ವಿಷಯದಲ್ಲಿ ಬೇರೆ ಬೇರೆ ಬಗ್ಗೆ ಏನದು ಮೊಹಬ್ಬತ್ ಕಾ ದುಕಾನ್ ಅಂತ ಹೇಳ್ತಾರಲ್ಲ, ಕರ್ನಾಟಕದಾಗ ಬಂದು ಮೊಹಬ್ಬತ್ ಕಾ ದುಕಾನ್ ನೋಡ್ ಅಂತ ಹೇಳೋರಿಗೆ ಎಲ್ಲರೂ ನಾವು ಅವರಿಗೆ ಬಂದು ಒಂದು ಆಹ್ವಾನ ಕೊಡ್ತೀನಿ, ಕರ್ನಾಟಕದಲ್ಲಿ ಮೊಹಬ್ಬತ್ ಕಾ ದುಕಾನ್ ಹೆಂಗೆ ನಿಮ್ಮ ಮುಖ್ಯಮಂತ್ರಿ ಸಿಕ್ಕಾಕೊಂಡಾರ, ಎರಡೆರಡು ಕೇಸ್, ಮೂರು ಮೂರು ನಾಲ್ಕು ನಾಲ್ಕು ಭ್ರಷ್ಟಾಚಾರದ ಪ್ರಮುಖ ಕೇಸುಗಳು ನಡೆದಾವ. ಇವೆಲ್ಲ ನಡೆದ ನಂತರವೂ ಸಹಿತ ಇವತ್ತು ನೀವು ಮೊಹಬ್ಬತ್ ಕಾ ದುಕಾನ್ ಅಂತ ಅಡ್ಡಾಡ್ತೀರಿ, ಸಂವಿಧಾನ ಅಂತ ಹೇಳ್ತೀರಿ, ವಿದೇಶದಲ್ಲಿ ಹೋಗಿ ಭಾರತದ ಅಪಮಾನವನ್ನು ಮಾಡ್ತೀರಿ. ಅನೇಕರು ಇವತ್ತೇ ಇಲ್ಲೇ ಗುರುದ್ವಾರ ಇದೆ ನಮ್ಮ ನಮ್ಮಂಥ ಒಂದು ಮಿಡಲ್ ಲೆವೆಲ್ ಸಿಟಿ ಒಳಗೆ, ಟೈರ್ ಟೂ ಸಿಟಿ ಒಳಗೆ, ಎಲ್ಲಿ ಭಾರೀ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಸಿಕ್ಕ ಸಹೋದರರದು ಜನಸಂಖ್ಯೆ ಇಲ್ಲ, ಅಲ್ಲಿಯೂ ಒಂದು ಗುರುದ್ವಾರ ಇದೆ. ಅನೇಕ ಸರ್ತಿ ಗುರುದ್ವಾರಕ್ಕೆ ನಾವು ಹೋಗಿದ್ದೀವಿ. ವಿದೇಶಿ ನೆಲದಲ್ಲಿ ನಿಂತು ಇಲ್ಲಿ ಸಿಕ್ಕರಿಗೆ ಟರ್ಬನ್ ಹಾಕ್ಕೊಂಡು ಓಡಾಡಲಿಕ್ಕೆ ಬಿಡುವುದಿಲ್ಲ ಅನ್ನುವಂಥ ಸುಳ್ಳು ಹೇಳಿ ದೇಶದ ಸಂಸ್ಕೃತಿಯನ್ನು ಅಪಮಾನ ಮಾಡಿ ದ್ವೇಷದ ರಾಜಕಾರಣವನ್ನು ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ರೆ, ಇಲ್ಲಿ ಇವರು ರಾಜಕೀಯ ದ್ವೇಷದ ಒಂದು ಹಗೆತನವನ್ನು ಸಾಗಿಸ್ತಾ ಸಾಧಿಸ್ತಾ ಇದ್ದಾರೆ. ಗಣಪತಿಯಲ್ಲಿ ನಿನ್ನೆ ಮುಖ್ಯಮಂತ್ರಿಗಳದ್ದು ನಾನು ಒಂದು ಸ್ಟೇಟ್ಮೆಂಟ್ ನೋಡಿದೆ. ಎಷ್ಟು ನಡೆದಿದೆಯಪ್ಪ? ಎರಡು ಎರಡು ನಡೆದಿದೆ. ನಿಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದಾನೆ ಅದರಲ್ಲಿ ಅನ್ನುವಂಥ ಇದೆ. ಕಲ್ಲು ಹೊಡೆದಿದ್ದಾರೆ, ಲಾಂಗ್ ತಂದಿದ್ದಾರೆ, ಮಚ್ಚು ತಂದಿದ್ದಾರೆ. ಅದರಲ್ಲಿ ಹೋಗಿ ನೋಡಕ್ ಹೋದ್ರೆ ಶೋಭಾ ಕರಂದ್ಲಾಜೆ ಅವರ ಮೇಲೆ, ಅಶೋಕ್ ಅವ್ರ ಮೇಲೆ ಎಫ್ I R ಮಾಡ್ತೀರಿ ನೀವು. ಅಂದರೆ ನೀವು ಒಟ್ಟಾರೆ ಹಿಂದೂ ಪರವಾಗಿ ಮಾತನಾಡುವಂಥ ಆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನ ಇನ್ನೂ ಅರೆಸ್ಟ್ ಮಾಡಿಲ್ಲ.
ಈ ರೀತಿಯಾದಂಥ ಒಂದು ತುಷ್ಟೀಕರಣ ಮತ್ತು ದ್ವೇಷದ ರಾಜಕಾರಣವನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ.
ಮುನಿರತ್ನ ವಿಚಾರದಲ್ಲಿ ಒಕ್ಕಲಿಗ ಜಾತಿ ಕಾರ್ಡನ್ನು ಉಪಯೋಗಿಸಕ್ಕೆ ಸರ್ಕಾರ ಮುಂದಾಗಿದೆ.
ನೋಡಿ, ಮುನಿರತ್ನ ವಿಷಯದಲ್ಲಿ ನಾವು ಮೊದಲೂ ಹೇಳಿದ್ವಿ, ಈಗೂ ಹೇಳ್ತಾ ಇದ್ದೀವಿ. ನಾನು ಅವತ್ತು ಹೇಳಿದ್ದೆ ಮತ್ತು ಅದಾದ ನಂತರ ಅನೇಕ ಕಳೆದ ವಾರ ಹತ್ತು ಎಂಟತ್ತು ದಿವಸದ ಹಿಂದೆ ನಾನು ಮಾತನಾಡಿ ಹೋದ ನಂತರ ಅನೇಕ ಬೆಳವಣಿಗೆಗಳಾಗಿದೆ. ಆರೋಪಗಳು ಗಂಭೀರ ಸ್ವರೂಪದ್ದಿದ್ದಾವೆ. ಆದರೆ ಅದರ ಬಗ್ಗೆ ತನಿಖೆ ಆಗಲಿ, ಉಪ್ಪು ತಿಂದ ನೀರು ಕುಡಿಲೇಬೇಕು. ಇದರ ಬಗ್ಗೆ ನಮ್ದು ಏನೂ ಅದರಲ್ಲಿ ಯಾವ ದ್ವೇಷದ ರಾಜಕಾರಣದಲ್ಲಿ ಇವರೇನು ಮಾಡ್ತಾ ಇದ್ದಾರಲ್ಲ, ಆರ್ ಅಶೋಕ್ ಅವ್ರ ಮೇಲೆ ಮಾಡೋದು, ಕುಮಾರಸ್ವಾಮಿ ಅವ್ರ ಮೇಲೆ ಮಾಡೋದು, ಹಳೆ ಕೇಸುಗಳನ್ನು ಹುಡುಕೋದು, ಇದು ಒಂದು ಕಡೆ. ಆದರೆ ಮುನಿರತ್ನವ್ರದ್ದು ಇಪ್ಪತ್ತನೇ ಇಸ್ವಿ ಕೇಸ್, ನಿಮ್ಮ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡು ಎಮ್ ಎಲ್ ಎ ಹೆಸರು ಬರೀತಾರೆ
ಚೆನ್ನಾರೆಡ್ಡಿ
ಚಿನ್ನಾರೆಡ್ಡಿ ಅವ್ರದ್ದು. ಆ ಕಡೆ ಇನ್ನೊಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡು ಮಂತ್ರಿ ಆದೇಶದ ಮೇರೆಗೆ ನಾನು ಸರ್ಕಾರಿ ಹಣವನ್ನು ತೆಗೆದುಕೊಡ್ಬೇಕಾಯಿತು, ಇದರ ಒತ್ತಡದಿಂದ ನಾನು ಆತ್ಮಹತ್ಯೆ ಮಾಡ್ಕೊಳ್ತೇನೆ, ಅವನ್ನ ಅರೆಸ್ಟ್ ಮಾಡಲ್ಲ. ತಕ್ಷಣ ಇವ್ರನ್ನ ಅರೆಸ್ಟ್ ಮಾಡ್ತಾರೆ. ಸ್ಟಿಲ್ ಓಕೆ, ಭಾಳ ಗಂಭೀರ ಸ್ವರೂಪದ ಆರೋಪಗಳಿರೋದ್ರಿಂದ ನಾನು ಅದರ ಬಗ್ಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ನಮ್ಮದು, ಯಾಕಂದ್ರೆ ಯಾವ ದಿವಸ ಇವ್ರನ್ನ ಅರೆಸ್ಟ್ ಮಾಡಿದ ದಿವಸ ನಾನೊಂದು ಪ್ರತಿಕ್ರಿಯೆ ಕೊಟ್ಟಿದ್ದೆ, ಮೊದಲು ಅಟ್ಲೀಸ್ಟ್ ವೆರಿಫೈ ಮಾಡ್ರಿ ಅಂತ. ಓಕೆ, ಈಗ ರೇಪು ಇತ್ಯಾದಿ ಆರೋಪಗಳು ಬಂದಿದೆ, ಅವ್ರು ತನಿಖೆ ನಡೆಸಲಿ, ನಾವೇನು ತನಿಖೆಗೆ ಬೇಡ ಅಂತ ಹೇಳಿಲ್ಲ, ಅರೆಸ್ಟ್ ಮಾಡಿದ್ದಾರೆ ಓಕೆ. ಆದ್ರೆ ಉಳಿದರ್ದು ನೀವು ಅಲ್ಲೇ ಎರಡೂ ನಡೆದಿ, ಎರಡು ಯಾಕೆ ನಡೀಬೇಕು ಅಂದ್ರೆ, ಒಂದು ದಾವಣಗೆರೆ ಒಳಗೆ ಕಲ್ಲು ಹೊಡೆದ್ರೆ ಪೊಲೀಸರು ಗಣಪತಿಯನ್ನ ತಗೊಂಡು ಕೈಯಲ್ಲಿ ಇಟ್ಕೊಂಡು ಹೋಗ್ತಾರೆ.
ಜೀಪ್ನಲ್ಲಿ.
ಆ ನಂತರ ಕೊಪ್ಪಳದಲ್ಲಿ ಒಂದು ಘಟನೆ ನೋಡಿದ್ ನಾನು, ಮಸೀದಿ ಬಂತಂತ ನಿಲ್ಲಿಸ್ಬೇಕಂತ. ಅಂದ್ರೆ ನಾವು ಬೆಳಿಗ್ಗೆ ನಾವು ಪೂಜೆ ಮಾಡ್ತಾ ಇರ್ತೀವಿ ಆರು ಗಂಟೆಗೆ, ಆವಾಗ ನಮಾಜ್ ಮಾಡ್ತಾರಲ್ಲ, ಅದನ್ನ ನಿಲ್ಲಿಸ್ತಾರೆ ಹಂಗಾರೆ. ಈ ರೀತಿ ತುಷ್ಟೀಕರಣದ ರಾಜಕಾರಣ ಕೊಪ್ಪಳದಲ್ಲಿ ಮಾಡಿದಂಥದ್ದು, ನಾಗಮಂಗಲದಲ್ಲಿ ಯಾವ ರೀತಿ ಮಾಡ್ತಾ ಇದ್ದಾರೆ, ಮಂಡ್ಯದಲ್ಲಿ ಯಾರು ಗಣಪತಿ ಕೂಡಿಸ್ತಾರೆ ಅವ್ರು ಏವನ್ನಂತ. ಇದು ಸರ್ಕಾರದ ಹಿಂದೂ ವಿರೋಧಿ ನೀತಿಗೆ ಒಂದು ಸ್ಪಷ್ಟ ಉದಾಹರಣೆ ಇದು.
ಸರ್, ಬಿಜೆಪಿ ಯಾವ ರೀತಿ ಎದುರಿಸುತ್ತಂತ ಈ ಪಾಲಿಟಿಕ್ಸ್ ಅನ್ನ?
ಇದನ್ನು ನಾನು ತೀವ್ರ ನಾವು ಈಗಾಗಲೇ ಎದುರಿಸ್ತಾ ಇದ್ದೀವಿ ಮತ್ತು ಇಂಥ ಯಾವ ಗೊಡ್ಡು ಬೆದರಿಕೆಗಳಿಗೆ ನಾವು ಬಗ್ಗೋದಿಲ್ಲ ಮತ್ತು ನಾವು ಹೋರಾಟವನ್ನು ಮಾಡ್ತೀವಿ.
ಸರ್, ಈಗ ಇಲ್ಲಿ ಹುಬ್ಳಿಯಲ್ಲಿ ಇಂದಿರಾ ಕ್ಯಾಂಟೀನ್ ವಿವಾದ ಜೋರಾಗಿದೆ ಸರ್. ಸ್ಮಶಾನ ಭೂಮಿಯಲ್ಲಿ ಇಂದಿರಾ ಕ್ಯಾಂಟೀನ್ ಕಟ್ಟಿದ್ದಾರೆ.
ನನಗೆ ಸಂಪೂರ್ಣವಾದಂಥ ವಿವರಗಳು ಅದರ ಬಗ್ಗೆ ಗೊತ್ತಿಲ್ಲ. ಮೊನ್ನೆ ನನಗೊಂದು ತರಾತುರಿಯಲ್ಲಿ ನಾನು ಹೊರಟಾಗ ಮನವಿಯನ್ನು ಕೊಟ್ಟಿದ್ದಾರೆ. ಆದರೆ ಮಹಾನಗರ ಪಾಲಿಕೆಯವರು ಅದನ್ನು ಸಮಗ್ರವಾಗಿ ಪರಿಶೀಲನೆ ಮಾಡಬೇಕು. ಅದು ಸ್ಮಶಾನ ಭೂಮಿಯಾಗಿದ್ದರೆ ಯಾವುದಾದ್ರೂ ಒಂದು ಸಮುದಾಯದವರು ಅಲ್ಲಿ ಈಗಾಗಲೇ ಅಂತ್ಯ ಅಂತ್ಯಕ್ರಿಯೆ ಇತ್ಯಾದಿ ನಡೆಸ್ತಾ ಇದ್ದರೆ ಅದನ್ನು ಬಿಟ್ಟು ಅಲ್ಲೇ ಅಕ್ಕಪಕ್ಕದಲ್ಲಿ ಬೇರೆ ಮಾಡಲಿ, ನಾವೇನು ಅದನ್ನು ಮಾಡಬಾರ್ದು ಅಂತ ಹೇಳಲ್ಲ. ಆದರೆ ಇದನ್ನು ಸೌಹಾರ್ದಯುತವಾಗಿ ಬಗೆಹರಿಸುವಂಥದ್ದು ಜವಾಬ್ದಾರಿ ಮಹಾನಗರ ಪಾಲಿಕೆ ಮತ್ತು ಅಲ್ಲಿನ ಶಾಸಕರದ್ದು.
ಸರ್, ಬಿಜೆಪಿ ಬಿಜೆಪಿ ಎಂಪಿಗಳು ರಾಹುಲ್ ಗಾಂಧಿ ಅವರು ದೂರು ಕೊಡಲಿಕ್ಕೆ ಬೆಂಗಳೂರಲ್ಲಿ ಹೈಗ್ರೌಂಡ್ ಪೊಲೀಸ್,
ಯಾವ ವಿಷಯದಲ್ಲಿ?
ಅದೇ ಅಮೆರಿಕದಲ್ಲಿ ಮೀಸಲು.
ಅಲ್ಲಲ್ಲ, ಇದು ಈ ರೀತಿಯಾದಂಥ ನಾನು ಈಗಾಗಲೇ ಅದರ ಬಗ್ಗೆ ಮಾತಾಡಿದ್ದೇನೆ.
ದೇ ವಿದೇಶದಲ್ಲಿ ಕೂತು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಈಗ ಅವರು ಸಿಖ್ಖರ ಬಗ್ಗೆ ಮಾತಾಡಿದರು. ಜಗತ್ತಿನಾಗ ಯಾವುದಾದ್ರೂ ದೇಶದೊಳಗೆ ಮುಸಲ್ಮಾನರು ಸುರಕ್ಷಿತವಾಗಿದ್ದರೆ ಅದು ಭಾರತದಲ್ಲಿದ್ದಾರೆ ಎಲ್ಲ ದೇಶಕ್ಕಿಂತ ಹೆಚ್ಚು. ಆದರೂ ಕೂಡ ಇಲ್ಲಿ ಅವ್ರ ಸುರಕ್ಷತೆ ಇಲ್ಲ. ನಾನು ಆನಂತರ ಸು ಮಾಧ್ಯಮದ ಸಾಮಾಜಿಕ ಜಾಲತಾಣಗಳಲ್ಲೇ ನೋಡಿದೆ, ಸೋಷಿಯಲ್ ಮೀಡಿಯಾದಲ್ಲಿ. ನಮ್ಮದೊಂದು ಕಾರ್ಯಕ್ರಮ ಇತ್ತು, ಐದು ಜನ ನಾವು ಇದ್ವಿ, ಒಂದು ನಮ್ಮ ಡಿಪಾರ್ಟ್ಮೆಂಟ್ ಕಾರ್ಯಕ್ರಮ. ಅದರಲ್ಲಿ ಇಬ್ಬರು ಸಿಕ್ಕ ಸರ್ದಾರ್ಜಿಗಳಿದ್ದರು, ಸಿಕ್ಕ ವೇಷಧಾರಿಗಳು. ಅದು ನೋಡಿ ಅವನೊಬ್ಬ ಬರೆದಿದ್ದ, ದೇಶದಲ್ಲಿ ಎಷ್ಟೊಂದು ಸೌಹಾರ್ದತೆ ಇದೆ ನೋಡ್ರಿ ಅಂತ ಬರೆದಿದ್ದ. ಯಾರೋ ಒಬ್ಬ ಹಿಂದಿ ಒಳಗೆ ಬರೆದಿದ್ದ, ನಾನು ನೋಡಿದೆ ಅದನ್ನ. ಆಮೇಲೆ ನಮ್ಮ ನಾವೇನು ಗಮನಿಸೂ ಇರಲಿಲ್ಲ ಅದು, ಯಾಕಂದ್ರೆ ನಮಗೆ ಸಹಜ ಅದು. ಈ ದೇಶದಲ್ಲಿ ಹಿಂದೂಗಳು, ಸಿಖ್ರು, ಬೌದ್ಧರು, ಜೈನರು, ಇವನ್ ಮುಸಲ್ಮಾನರು ಅವ್ರು ಎಲ್ಲಿವರೆಗೆ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತಾರೆ ಅಲ್ಲಿವರೆಗೆ ಅವ್ರ ಬಗ್ಗೆನೂ ನಮ್ದು ಯಾವುದೂ ಅಭ್ಯಂತರ ಇಲ್ಲ. ಆದರೆ ಈ ರೀತಿಯಾಗಿ ಅಪಪ್ರಚಾರ ಮಾಡೋದು, ವಿದೇಶದಾಗ ಹೋಗಿ ವಿದೇಶ ನೆಲದಲ್ಲಿ ನಿಂತು ಚುನಾವಣೆ ಸರಿ ನಡೆದಿಲ್ಲ. ಕರ್ನಾಟಕದಾಗ ಅಧಿಕಾರ ಬಂದರೆ ನಾವು ಕರ್ನಾಟಕದಲ್ಲಿ ಚುನಾವಣೆ ನಡೆದಾಗ ರಾಜ್ಯದಲ್ಲಿಯೂ ನಮ್ಮದೇ ಅಧಿಕಾರ, ಕೇಂದ್ರದಲ್ಲಿಯೂ ನಮ್ಮದೇ ಅಧಿಕಾರ. ಚುನಾವಣಾ ಆಯೋಗ ಸರಿ ನಡೆಯೋದಿಲ್ಲ, ಪ್ರಜಾಪ್ರಭುತ್ವ ಇಲ್ಲ ಅಂದ ಅಂದರೆ ಜಗತ್ತಿನಲ್ಲಿ ಭಾರತವನ್ನು ಅಪಮಾನ ಮಾಡುವಂಥ ಕೆಲಸವನ್ನು ಇವತ್ತು ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ದಾರೆ. ಅವರ ಅಪ್ರಬುದ್ಧತೆಗೆ ಮತ್ತು ದ್ವೇಷದ ರಾಜಕಾರಣಕ್ಕೆ ಇದೊಂದು ಸಾಕ್ಷಿ.
ಸರಿ, ಮಹದಾಯಿ ವಿಚಾರದಲ್ಲಿ ಈಗೇನು ಇವರು ಅರಣ್ಯ ಸಚಿವರು ಒಂದು ಮಾತು ಹೇಳಿದ್ರು.